ಅಪ್ಪಯ್ಯ ದೀಕ್ಷಿತರು ಅಂತ ಒಬ್ಬರು ದೊಡ್ಡ ವಿದ್ವಾಂಸರು, ಅವ್ರದ್ದು ವೈರಾಗ್ಯ ಶತಕ ಅಂತ ನೂರು ಶ್ಲೋಕಗಳಿದೆ. ಅದು ವೈರಾಗ್ಯದ ಬಗ್ಗೆ ಇರ್ತಕ್ಕಂಥದ್ದು. ಎಪ್ಪತ್ತಾರನೇ ಶ್ಲೋಕ ಹೀಗಿದೆ: ವಂಗಾಃ ಕಥಂ ಅಂಗಾಃ ಕಥಂ ಇತ್ಯನುಯುಂಕ್ತೆ ವೃಥಾ ದೇಶಾನ್. ಅಂಗ ಹೇಗಿದೆ, ವಂಗ ಹೇಗಿದೆ ಅಂತೆಲ್ಲ ಮನುಷ್ಯ ಕುತೂಹಲ ತಾಡ್ತಾನೆ. ಅಂಗದೇಶ ಹೇಗಿರ್ಬೋದು, ವಂಗದೇಶ ಹೇಗಿರ್ಬೋದು. ಇವತ್ತಿನ ಕಾಲಕ್ಕೆ ಹೇಳ್ ಹೇಳ್ಬೋದಾದರೆ ಲಂಡನ್ ಹೇಗಿರ್ಬೋದು, ಅಥವಾ ವಾಷಿಂಗ್ಟನ್ ಹೇಗಿರ್ಬೋದು, ನ್ಯೂಯಾರ್ಕ್ ಹೇಗಿರ್ಬೋದು, ಚಿಕಾಗೋ ಹೇಗಿರ್ಬೋದು ಅಂತೆಲ್ಲ ನಾವು ಚಿಂತನೆ ಮಾಡ್ತಾ ಇರ್ತೀವಲ್ವಾ, ಎಷ್ಟು ಚೆನ್ನಾಗಿರ್ಬೋದು ಅದು, ಎಷ್ಟು ವೈಭವದಲ್ಲಿರ್ಬೋದು ಅಂತ. ಆದರೆ ಯಮನೂರು ಹೇಗಿದೆ ಅಂತ ಒಬ್ಬನೂ ಆಲೋಚನೆ ಮಾಡೋನಿಲ್ಲ. ಕೀದೃಕ್ ಕೃತಾಂತಪುರಂ ಇತಿ ಕೋಪಿ ನಜಿಜ್ಞಾಸತೆ ಲೋಕಃ ಅಂತ. ಒಂದು ದಿನ ಹೋಗಲೇಬೇಕು ಅಲ್ಲಿಗೆ. ಸ್ಟೇಕ್ಸ್ ತುಂಬ ಇದೆ, ನಮ್ಮ ಜೀವ ಅಲ್ಲಿಗೆ ಹೋಗುವಂಥದ್ದು ಒಂದು ಕಾಲವ ಅಂತ ಕಾಲ ಸಂದರ್ಭ ಬರುತ್ತೆ. ಆದರೆ ಅದು ಹೇಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನವನ್ನು ಯಾರೂ ಮಾಡೋದಿಲ್ಲ. ಮಾಡಬೇಕು. ಯಾಕೆಂದ್ರೆ ತಿಳ್ಕೊಂಡಾಗ ನಮಗೆ ಇಲ್ಲಿ ಹೇಗಿರ್ಬೇಕು ಅಂತ ಗೊತ್ತಾಗತ್ತೆ ಅಂತ. ಇಲ್ಲಿ ನಾವು ಎಂಥ ಕೆಲಸಗಳನ್ನು ಮಾಡಿದ್ರೆ ಅಲ್ಲಿ ಮುಂದೆ ಒಳ್ಳೇದಾಗತ್ತೆ ನಮಗೆ ಅಂತ. ಹೇಗೆ ಬದುಕಬೇಕು ಅಂತ ಗೊತ್ತಾಗಬೇಕಾದ್ರೆ ಯಮನೂರು ಹೇಗಿದೆ ಅಂತ ಗೊತ್ತಾಗಬೇಕು ನಮಗೆ. ಅದು ಗೊತ್ತಾದ್ರೆ ಮಾತ್ರವೇ ಈಗ ಹೇಗೆ ಬದುಕಬೇಕು ಅಂತ ಗೊತ್ತಾಗತ್ತೆ ಅಂತ. ಹಾಗಾಗಿ ಕೀದೃ ಕೃತಾಂತಪುರ ಮಿತಿ ನ ಕೋಪ ಜಿಜ್ಞಾಸತೆ ಲೋಕಃ, ಯಾರಿಗೂ ಯೋಚನೆ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೋತಾರೆ ಅಪ್ಪಯ್ಯ ದೀಕ್ಷಿತರು.